ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಬಡ್ತಿ ಹೆಚ್ಚಿಗೆ ಮಾಡೋ ಸಲುವಾಗಿ ಅರ್ಜಿಯನ್ನ ಕರೆದಿದ್ದಾರೆ. ಆ ಒಂದು ಅರ್ಜಿ ಸಲ್ಲಿಸೋ ಸಮಯದಲ್ಲಿ ಶಿಕ್ಷಕರಿಗೆ ಈ ಒಂದು ಡಾಕ್ಯುಮೆಂಟ್ಸ್ ಕಡ್ಡಾಯವಾಗಿ ಇರಲೇಬೇಕಾಗತ್ತೆ. ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ಸ್ ಮಿಸ್ ಆದ್ರೂ ಕೂಡ ನಿಮಗೆ ಅವಕಾಶ ಇರಲ್ಲ. ಅಂದ್ರೆ ಅರ್ಜಿ ಸಲ್ಲಿಸ್ತೀರಾ, ಬಟ್ ನಿಮಗೆ ಯಾವುದೇ ರೀತಿಯಾಗಿ ವೇತನಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿಗೆ ಆಗೋದಿಲ್ಲ ಮತ್ತು ಕಡಿಮೆ ಆಗೋದಿಲ್ಲ, ಎಷ್ಟು ಅಷ್ಟೇ ಇರತ್ತೆ. ದಯವಿಟ್ಟು ಹೇಳ್ತಾ ಇದ್ದೇನೆ, ಈ ಒಂದು ಬಡ್ತಿಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಹಾಕೋ ಸಮಯದಲ್ಲಿ ವಿಶೇಷ ಹೆಚ್ಚುವರಿ ಮಾಡ್ತಿದಾರಲ್ಲ, ಅದು ಮಾಡೋ ಸಮಯದಲ್ಲಿ ಈ ಒಂದು ಡಾಕ್ಯುಮೆಂಟ್ಸ್ ಕಡ್ಡಾಯವಾಗಿ ಬೇಕಾಗತ್ತೆ. ಅರ್ಜಿ ಸಲ್ಲಿಸೋ ಸಮಯದಲ್ಲಿ ಆ ಒಂದು ಡಾಕ್ಯುಮೆಂಟ್ಸ್ ಯಾವುದು ಏನು ಅಂತಂತ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಪ್ರತಿಯೊಬ್ಬರು ಕೂಡ ಶಿಕ್ಷಕರು ಈ ಒಂದು ಡಾಕ್ಯುಮೆಂಟ್ಸ್ ಅನ್ನ ತಯಾರು ಮಾಡ್ಕೊಳ್ಳಿ. ರಾಜ್ಯ ಸರ್ಕಾರದಿಂದ ಮಧು ಬಂಗಾರಪ್ಪನವರ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲರೂ ಈ ಒಂದು ಶಿಕ್ಷಕರು ಶಾಲಾ ಮಕ್ಕಳ ಸಾರಿ ಶಾಲಾ ಶಿಕ್ಷಕರುಗಳಿಗೆ ಈ ಒಂದು ಡಾಕ್ಯುಮೆಂಟ್ಸ್ ಬೇಕಂತೇಳಿ ಅದ್ಯಾವುದು ಏನು ಅಂತಂತ ತಿಳಿಸ್ಕೊಡ್ತಾನೆ. ಈ ಒಂದು ವಿಡಿಯೋ ಯಾರು ನೋಡತ್ತೀರಿ, ದಯವಿಟ್ಟು ನಿಮ್ಮ ಒಂದು ಶಿಕ್ಷಕರಿತ್ತಂದ್ರೆ ಶೇರ್ ಮಾಡಿ, ಹೆಲ್ಪ್ ಆಗತ್ತೆ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತಾನೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಒಂದು ರೂಪಾಯಿ ಕೂಡ ನಮಗೆ ಅಮೌಂಟ್ ಕೊಟ್ಟುವಂತಿಲ್ಲ, ಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಮೊದಲಿಗೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸು ಐದು ವರ್ಷಗಳ ಕಾರ್ಯನಿರ್ವಹಣಾ ವರದಿ, ಅದರ ನಂತರ ಮುಂಬಡ್ತಿ ನಿರಾಕರಿಸಲ್ಪಟ್ಟಿಲ್ಲ ಎಂಬ ದೃಢೀಕರಣ, ಅದ ನಂತರ ನ್ಯಾಯಾಂಗ ಮತ್ತು ಕ್ರಿಮಿನಲ್ ಮೊಕದ್ದಮೆ ಅಥವಾ ಇಲಾಖೆ ವಿಚಾರಣೆ ಇಲ್ಲದಿರುವ ದೃಢೀಕರಣ, ಅಂದ್ರೆ ಯಾವುದೇ ರೀತಿಯ ತಪ್ಪು ಮಾಡಿಲ್ಲ, ಎಲ್ಲಿ ಕೂಡ ವಿಚಾರಣೆಗೆ ಹೋಗಿಲ್ಲ ಅಂತೇಳಿ ಇರುವಂತ ಪ್ರಮಾಣ ಪತ್ರ. ಅಂದ್ರೆ ಶಿಕ್ಷಕರ ವಿರುದ್ಧ ಯಾವುದೇ ನ್ಯಾಯಿಕ ಕ್ರಮ ಅಥವಾ ಇಲಾಖೆ ತನಿಖೆ ನಡೀತಿಲ್ಲ ಎಂದು ಪ್ರಮಾಣ ಪತ್ರ ಬೇಕಾಗತ್ತೆ. ಅದ ನಂತರ ನಿಮ್ಮ ಒಂದು ಅಧಿಕೃತ ಗೈರು ಹಾಜರಿ ಅಥವಾ ವೇತನ ರಹಿತ ರಜೆ ಇಲ್ಲದಿರುವ ದೃಢೀಕರಣ ಪತ್ರ, ಅಂದ್ರೆ ಶಿಕ್ಷಕರು ಅಧಿಕೃತವಾಗಿ ಗೈರು ಹಾಜರಾಗಿಲ್ಲ ಅಥವಾ ವೇತನ ರಹಿತ ರಜೆ ಪಡೆದಿಲ್ಲ ಎಂದು ಅದು ಪ್ರೂಫ್ ಮಾಡೋ ಸಲುವಾಗಿ ಪ್ರಮಾಣ ಪತ್ರ. ಇನ್ನು ಐದನೇ ಡಾಕ್ಯುಮೆಂಟ್ಸು ಸೇವಾ ವಿಚ್ಛೇದನೆ ಇಲ್ಲದಿರುವ ಪ್ರಮಾಣ ಪತ್ರ. ಸರ್ಕಾರಿ ಸೇವೆಯಲ್ಲಿ ಯಾವುದೇ ವಿಚ್ಛೇದನೆ ಇಲ್ಲದಿರುವುದು ಎಂಬ ಬ್ರೇಕ್ ಇನ್ ಸರ್ವಿಸ್ ಇಲ್ಲ ಎಂಬುದು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ. ಇಷ್ಟು ಐದು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ. ದಯವಿಟ್ಟು ಈ ಒಂದು ಬಡ್ತಿ ಕ್ರಿಯೆ ಹಂತ ನೋಡಿ, ಮೇಲಿನ ಎಲ್ಲ ಡಾಕ್ಯುಮೆಂಟ್ಸ್ ಸಂಗ್ರಹಿಸಿಕೊಂಡು ಅರ್ಜಿದೊಂದಿಗೆ ಲಗತ್ತಿಸಿಕೊಂಡು ಅಪ್ಲಿಕೇಶನ್ ಹಾಕಿ. ಅದ ನಂತರ ಪ್ರತಿಯೊಬ್ಬರು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ನಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ಹೇಳಿನಲ್ಲ, ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ಚೆಕ್ ಮಾಡ್ಕೊಳ್ಳಿ. ಎಲ್ಲ ಪಿ ಡಿ ಎಫ್ ಫಾರ್ಮ್ ಇದಾವೆ. ಅಂದರೆ ಈ ಒಂದು ಐದು ವರ್ಷಗಳ ಕಾರ್ಯ ನಿರ್ವಹಣಾ ವರದಿ ಪ್ರಮಾಣ ಪತ್ರ, ವರ್ಷವಾರು ಅದು ವರ್ಷಕ್ಕೆ ಸಂಬಂಧಪಟ್ಟಂತೆ ಪ್ರಮಾಣ ಪತ್ರ ಬೇಕು. ಪ್ರತಿ ವರ್ಷದ ಕಾರ್ಯನಿರ್ವಹಣೆ ವರದಿ ಬೇಕಾಗತ್ತೆ ಮೊದಲನೇದಾಗಿ, ಇದು ಕೂಡ ಅಪ್ಲೋಡ್ ಮಾಡಿದ್ದೇನೆ ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಪಿ ಡಿ ಎಫ್. ಅದ ನಂತರ ಮುಂಬಡ್ತಿ ನಿರಾಕರಿಸಲ್ಪಟ್ಟ ಎಂಬ ದೃಢೀಕರಣ, ಇದು ಕೂಡ ಅಪ್ಲೋಡ್ ಮಾಡಿದ್ದೇನೆ ಪಿ ಡಿ ಎಫ್ ಫಾರ್ಮು. ಅದ ನಂತರ ನ್ಯಾಯಾಂಗ ಕ್ರಿಮಿನಲ್ ಮೊಕದ್ದಮೆ ಇಲ್ಲದ, ಅಂದ್ರೆ ಇಲಾಖೆಯಲ್ಲಿ ಯಾವುದೇ ರೀತಿ ತನಿಖೆ ಆಗಿಲ್ಲ, ನಮ್ಮ ಯಾವುದೇ ರೀತಿಯಾಗಿ ಕಾನೂನುಬದ್ಧ ಆಗಿದ್ದೀವಿ, ಕರೆಕ್ಟ್ ಆಗಿದ್ದೇವೆ ಅಂತ ಹೇಳಿ ಒಂದು ಪ್ರಮಾಣ ಪತ್ರ, ಅದು ಕೂಡ ಅಪ್ಲೋಡ್ ಮಾಡಿದ್ದೇನೆ.
ಅನಧಿಕೃತ ಗೈರ್ಹಾಜರ ಗೈರ್ಹಾಜರಿ ಯಾವುದೇ ರೀತಿಯ ವೇತನ ರಹಿತ ರಜೆ ತಗೊಂಡಿಲ್ಲ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಅದು ಕೂಡ ಅಪ್ಲೋಡ್ ಮಾಡಿದೆ. ಸೇ ಸೇವಾ ವಿಚ್ಛೇದನೆ ಇಲ್ಲದಿರುವುದರ ದೃಢೀಕರಣ ಪತ್ರ, ಪ್ರಮಾಣ ಪತ್ರ ಅದು ಕೂಡ ಅಪ್ಲೋಡ್ ಮಾಡಿದ್ದೇನೆ, ಚೆಕ್ ಮಾಡ್ಕೊಳ್ಳಿ ಎಲ್ಲ ಒಂದು ಶಿಕ್ಷಕರು. ಇದನ್ನೆಲ್ಲ ತೆಗೆದುಕೊಂಡು ನೀವು ಅರ್ಜಿ ಸಲ್ಲಿಸೋದ್ರ ಬಗ್ಗೆ ಈಗಾಗಲೇ ಗೊತ್ತಾಗಿರತ್ತೆ ಎಲ್ಲ ಒಂದು ಶಾಲಾ ಶಿಕ್ಷಕರಿಗೆ. ಕೆಲವು ಜನ ಗೊತ್ತಿರೋದಿಲ್ಲ ಇದೇ ಡಾಕ್ಯುಮೆಂಟ್ ಸಲ್ಲಿಸಬೇಕಪ್ಪ ಅಂತೇಳಿ, ಮತ್ತೆ ನಿಮಗೆ ರಿಜೆಕ್ಟ್ ಆಗುವ ಸಾಧ್ಯತೆ ಇರತ್ತೆ. ಅದೇ ಒಂದು ಕಾರಣಕ್ಕಾಗಿ ಎಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಸಬ್ಮಿಟ್ ಮಾಡಿ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಬಡ್ತಿ ಹೆಚ್ಚಳ ಆಗತ್ತೆ. ಅದ ನಂತರ ನಿಮ್ಮೊಂದು ವಿಶೇಷ ಹೆಚ್ಚುವರಿ ಕೂಡ ಬಡ್ತಿ ರಾಶಿ.